Hello friends, welcome back to my channel. So ಇವತ್ತಿನ ವಿಡಿಯೋ ಬಂದು ಸುಮಾರು ವಿಷಯಗಳನ್ನು ಹಂಚ್ಕೋಬೇಕು, ಸುಮಾರು ಕಮೆಂಟ್ಸ್ ಬಗ್ಗೆ ಮಾತಾಡಬೇಕು, ಕೆಲವೊಂದು ಕ್ರೂರ ವಕ್ರತ್ವ ಮನಸ್ಸಿಟ್ಕೊಂಡಿರೋವಂತಹ ಜನಗಳ ಬಗ್ಗೆ ಮಾತಾಡಬೇಕು. ಸೊ ಅದ್ರದ್ದು ಬಗ್ಗೆನೇ ಇವತ್ತಿನ ವಿಡಿಯೋ, ಸಿಂಪಲ್ ವ್ಲಾಗೇನೆ. ಈ ವ್ಲಾಗಲ್ಲಿ ಕೆಲವೊಂದು ರೆಸಿಪೀಸು ಮತ್ತು ನನ್ನ ಡೈಲಿ ರುಟೀನನ್ನು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಬುಧವಾರದ ದಿವಸದಿಂದ ಟೋಟಲ್ ನಾನು ಶನಿವಾರವರೆಗೂ ಏನೇನು ತೆಗೆದಿದ್ದೀನಿ ಅನ್ನೋದ್ರ ಬಗ್ಗೆ ವ್ಲಾಗ್ ಅಷ್ಟೇ. ಸೊ ಇವತ್ತು ಮೊಳಕೆ ಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಹೆಸರು ಕಾಳು ಮತ್ತು ಹುರುಳಿಕಾಳು, ಅಲಸಂದಿ ಎಲ್ಲನೂ ಮೊಳಕೆ ಕಾಳುಗಳಿತ್ತು, ಅದನ್ನು ಹಾಕಿ ಇವತ್ತು ನಾನು ಸಾರು ಮಾಡ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ಇದಕ್ಕೆ ನಾನು ಕೊಬ್ಬರಿ, ಹಸೆ ಕೊಬ್ಬರಿ ಆಗಲಿ ಒಣ ಕೊಬ್ಬರಿ ಆಗಲಿ ಹಾಕದೆ ಜಸ್ಟ್ ಹಸೆ ಕಡಲೆ ಬೀಜ ಹಾಕಿ ಮಾಡ್ತಾಯಿದ್ದೀನಿ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಕೊಬ್ಬರಿಗಿಂತ ಹಸೆ ಕಡಲೆ ಬೀಜ ಹಾಕಿ ಒಂದ್ಸಲ ಸಾರು ಮಾಡಿ ನೋಡಿ. ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಮತ್ತು ಒಂದು ಕೈ ಹಿಡಿಯಷ್ಟು ಹಸೆ ಕಡಲೆ ಬೀಜ, ಒಂದು ಎರಡು ಈರುಳ್ಳಿ, ಒಂದು ದೊಡ್ಡ ಟೊಮ್ಯಾಟೊ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚ ತಟ್ಟೆ ಮುಚ್ಚಿ ಒಂದು ಸ್ವಲ್ಪ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ತಟ್ಟೆ ಓಪನ್ ಮಾಡಿದ್ರೆ ಜಾಸ್ತಿ ಚಟಪಟ ಅಂತ ಎಗ್ರಿ ಎಲ್ಲನೂ ಸೈಡೆಲ್ಲನೂ ಎಗರತ್ತೆ, ಎಣ್ಣೆ ಆಗುತ್ತೆ, ಮತ್ತೆ ಒರೆಸೋ ಕೆಲಸ ಅಂತ ಅಷ್ಟೇ ತಟ್ಟೆ ಮುಚ್ಚಿ ಬೇಯಿಸ್ಕೊಳ್ಳೋದು. ತುಂಬ ಟೇಸ್ಟಾಗಿತ್ತು. ಒಂದು ಎರಡರಿಂದ ಮೂರು ಸ್ಪೂನಷ್ಟು ಮಟನ್ ಸಾಂಬಾರು ಪೌಡ್ರು ಹಾಕಿ ಚೆನ್ನಾಗಿ ನೀಟಾಗಿ ಇದನ್ನು ಗ್ರೈ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಎಲ್ಲ ಚೆನ್ನಾಗಿದು ಫ್ರೈ ಆದಮೇಲೆ ಹಾರಕ್ಕೆ ಬಿಟ್ಬಿಟ್ಟು ಆಮೇಲೆ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಅದ್ರ ಮಸಾಲೆನ ಬೇಯ್ತಾ ಇರುವಂತಹ ಕಾಳಿಗೆ ಏನು ಕಾಳೆಲ್ಲ ಹಾಕಿದ್ದೀವಿ, ಕಾಳು ಮತ್ತು ಆಲೂಗಡ್ಡೆ, ನುಗ್ಗೆಕಾಯಿ ಹಾಕಿ ಇವತ್ತು ಮೊಳಕೆ ಕಾಳು ಸಾಂಬಾರು ಮಸಾಲೆ ಹಾಕಿ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಸಾರು ತುಂಬ ಟೇಸ್ಟಾಗಿತ್ತು. ಸ್ವಲ್ಪ ಕರ್ಬೇವಿನ ಸೊಪ್ಪು ಜಾಸ್ತಿ ಹಾಕ್ತೀನಿ ನಾನು, ರುಬ್ಬೋದಕ್ಕೂ ಅಷ್ಟೇ ಮತ್ತು ಕುದಿಯೋದಕ್ಕೂ ಅಷ್ಟೇ ಹಾಕ್ತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಸಾರೆಲ್ಲ ಕುದಿಯೋದಕ್ಕೆ ಬಿಟ್ಟು ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳಿ ಕುತ್ಕೊಂಡೆ. ಯಾಕೋ ಕಾಫಿ ಕುಡಿಬೇಕು ಅನ್ನಿಸ್ತಾಯಿತ್ತು. ಆಫ್ಟರ್ನೂನ್ ಆಗಿತ್ತು, ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಿದ್ರು. ಸರಿ ಕಾಫಿ ಮಾಡಿಕೊಂಡು ಒಂದೆರಡು ರಸ್ಕ್ ತಿಂತಾಯಿದ್ದೀನಿ. ಇತ್ತೀಚೆಗೆ ಬರ್ತಾ ಇರುವಂಥ ಕಮೆಂಟ್ಸಲ್ಲಿ ಎಷ್ಟೊಂದು ಕ್ರೂರ ವಕ್ರತ್ವ ಇರುವಂಥ ಜನಗಳು ಇಂಥವ್ರು ಇರ್ತಾರ ಅನ್ನೋ ಥರ ಮನ್ಸಿಗನ್ಸುತ್ತೆ. ನಾನು ಬಂದು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ಹಬ್ಬ ಮಾಡೋದಕ್ಕೆ ನನಗೆ ಅವಕಾಶ ಆಗಲಿಲ್ಲ, ಒಬ್ಬರು ಎಕ್ಸ್ಪೈರ್ ಆದರು ನಮ್ಮ ಮನೆಯವ್ರ ಫ್ಯಾಮಿಲಿ ಸೈಡು ಅಂತ ಹೇಳಿದೆ ನಾನು. ಹೇಳಿಬಿಟ್ಟು ಒಂದು ಕಡೆ ಅದೊಂದು ಕಡೆ ಹರ್ಟ್ ಆದರೆ ಒಂದು ಕಡೆ ಮನೇಲಿ ಹಬ್ಬ ಮಾಡೋಕ್ಕಾಗಲಿಲ್ಲ ಅನ್ನೋದೊಂದು ಹರ್ಟು, ಇದು ಎಲ್ಲರಿಗೂ ಇದ್ದೇ ಇರುತ್ತೆ. ಇದನ್ನು ಸಹಜವಾಗಿ ಹೇಳಿದ್ದಕ್ಕೇ ಎಂತೆಂಥ bad comments ಗೊತ್ತಾ, ನೀವೇನು ಈ ಥರ ಮಾಡ್ತೀರಾ, ಯಾರೋ ಒಬ್ಬರು ತೀರ್ಕೊಂಡಿದ್ದಾರೆ ಅದ್ರ ಬೇಜಾರಿಲ್ಲ ನಿಮಗೆ, ಹಬ್ಬ ಮಾಡಿಲ್ಲ ಅಂತ ಹೇಳಿ ಹರ್ಟ್ ಆಗ್ತಿದ್ದೀರಾ, ನಿಮಗೇನು ಮನುಷ್ಯತ್ವ ಇಲ್ವಾ, ಫೀಲಿಂಗ್ಸ್ ಇಲ್ವಾ ಅನ್ನೋ ಥರ ತುಂಬ ಜನ. ಅಂದರೆ ಹೆಂಗಿರತ್ತೆ ಅಂದರೆ ಈ ಥರ ಕಮೆಂಟ್ಸ್ ಓದುವಾಗ ನಾನೇನಾದರೂ ಜನಗಳಿಗೆ ತಪ್ಪಾಗಿ ಏನಾದರೂ ಹೇಳ್ತಿದ್ದೀನಾ ಅನ್ನೋ ಥರ ಅನಿಸಿತ್ತು. ನಾನು ಜನರಿಗೆ ಕೆಟ್ಟ ಮೆಸೇಜ್ ಕೊಡ್ತೀನಿ ಅಂತ ಕೂಡ ಆ ಕಮೆಂಟಲ್ಲಿ ಅವ್ರು ಇನ್ಕ್ಲೂಡ್ ಮಾಡಿದರು. ಸೊ ಆ ಒಂದು ಕಮೆಂಟು ಖಂಡಿತವಾಗ್ಲೂ ರೀಡ್ ಮಾಡೋವಾಗ ಎಷ್ಟು ಬೇಜಾರಾಯಿತು ಅಂದರೆ, ನಾನು ಯಾವುದೇ ರೀತಿ ಅದರಲ್ಲಿ ತಪ್ಪಾಗಿ ವಿಡಿಯೋ ಹೇಳಲಿಲ್ಲ.
ಈಗ ಹೇಗೂ ಹಬ್ಬ ಆದಮೇಲೆ ನಾವು ವರಮಹಾಲಕ್ಷ್ಮಿ ಹಬ್ಬದ್ದು ನಾವು ಇನ್ಕ್ಲೂಡ್ ಮಾಡಲೇಬೇಕಾಗತ್ತೆ ವೀಡಿಯೋಸು. ಸೊ ಯೂಟ್ಯೂಬಲ್ಲಿ ಶೇರ್ ಮಾಡುವಾಗ ಅದನ್ನು ಕೇಳೇ ಕೇಳ್ತೀರಾ. ಹಾಗಾಗಿ ನಾನೇನು ಮಾಡಿದೆ ಅಂತಂದರೆ ಈ ರೀತಿ ಮಾಡ್ತಿಲ್ಲ ಅಂತ ಮುಂದೆ ಮುಂದೆನೇ ಹೇಳಿಬಿಟ್ಟೆ ನಾನು. ಸೊ ಹೇಳಿ ವೀಡಿಯೋ ಹಾಕಿದ್ದಿದ್ದು. ಸೊ ಅದಕ್ಕೆ ನೀವೇನು ಶಾಶ್ವತನಾ, ನಿಮಗೇನು ಫೀಲಿಂಗ್ಸ್ ಇಲ್ವಾ, ಆ ಥರ ಈ ಥರ ಅಂತ ಹೇಳಿ ಏಕವಚನದಿಂದ ಕಮೆಂಟ್ಸು ತುಂಬ ಬ್ಯಾಡಾಗಿ ಬಂದಿತ್ತು. ತುಂಬ ಬೇಜಾರಾಯಿತು. ನಾನು ಯಾವುದೇ ರೀತಿ ಬ್ಯಾಡ್ ಮೆಸೇಜು ನನ್ನ ಸಬ್ಸ್ಕ್ರೈಬರ್ಸ್ಗೆ ನಾನು ಕೊಡಲ್ಲ. ನನ್ನ ಯಾವುದೇ ವಿಡಿಯೋ ಕೂಡ ಯಾವ ಜನಗಳಿಗೂ ಅಷ್ಟೇ ರಾಂಗ್ ಒಂದು ದಾರಿಯನ್ನು ತೋರಿಸೋದೇ ಇಲ್ಲ. ನಾನು ಹೇಳಿದ್ರೆ ಒಳ್ಳೆಯದೇ ಹೇಳ್ತೀನಿ. ಮನಿ ಸೇವಿಂಗ್ ಟಿಪ್ಸೇ ಆಗಿರ್ಬೋದು, ಇಲ್ಲಾಂದರೆ ಒಂದು ಒಳ್ಳೆ ವ್ಲಾಗ್ ಆಗಿರ್ಬೋದು, ಇಲ್ಲ ಅಂತಂದರೆ ಹೆಲ್ತ್ ವಿಷಯದಲ್ಲೇ ಆಗಲಿ ನನಗೇನು ಗೊತ್ತಿದೆಯೋ ಅದನ್ನು ನಾನು ಹೇಳ್ತೀನಿ. ಯಾವುದೇ ಕಾರಣಕ್ಕೂ ಮೆಡಿಸಿನ್ಸ್ ಆಗಲಿ, ಇಲ್ಲ ಯಾವುದೇ ಕಾರಣಕ್ಕೂ ಕೆಟ್ಟದಾಗಲಿ ತಪ್ಪಾಗಿ ಹೇಳಿನೋ ಜನಗಳನ್ನ ನಾನು ರಾಂಗ್ ಒಂದು ರೂಟ್ಗೆ ತೊಗೊಂಬರೋದೇ ಇಲ್ಲ. ನನ್ನ ಒಂದು ವೀಡಿಯೋಸ್ ನೋಡಿ ಎಷ್ಟೋ ಜನ ಇನ್ಸ್ಪೈರ್ ಆಗಿ ಒಳ್ಳೊಳ್ಳೆ ವಿಷಯಗಳನ್ನ ಮಾಡ್ಕೊಂಡಿದ್ದಾರೆ. ಅದೆಲ್ಲ ಬಿಟ್ಟು ನೀನು ಹಾಗೆ, ನೀನು ಹೀಗೆ, ನೀನು ಈ ಥರ ಮಾಡಿದ್ಯಾ, ಆ ಥರ ಮಾಡಿದ್ಯಾ, ನಿನಗೇನು ಫೀಲಿಂಗ್ಸ್ ಇಲ್ವಾ, ನಿನಗೇನು ಸ್ವಲ್ಪನೂ ಇದಿಲ್ವಾ, ಹಂಗೆ ಹಿಂಗೆ ಅಂತ ಎಷ್ಟು ಮನ್ಸಿಗೆ ಹರ್ಟ್ ಆಯಿತು ಅಂದರೆ, ಈಗ ಸ್ವಲ್ಪ ಯೋಚನೆ ಮಾಡಿ, ಎಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಈ ರೀತಿ ಮಾಡಬೇಕು ಹಬ್ಬ, ಆ ರೀತಿ ಮಾಡಬೇಕು ಅಂತ ಒನ್ ಮಂತಿಂದನೇ ಪ್ರಿಪ್ರೇ ಪ್ರಿಪರೇಷನ್ ಮಾಡ್ಕೊತೀವಿ. ನಾನು ಹೇಳ್ತಿರೋದು ಯಾರ ಕೈಯಲ್ಲೂ ಹುಟ್ಟು ಸಾವು ಇಲ್ಲ, ಅದು ನನಗೆ ಗೊತ್ತು. ಅದನ್ನು ಕೂಡ ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ. ಅದು ಬಿಟ್ಟು ನಾನು ಬೇರೆ ಏನೂ ತಪ್ಪಾಗಿ ಹೇಳಲಿಲ್ಲ. ಸೊ ಅದಕ್ಕೆ ಏನೇನೋ ಕಮೆಂಟು, ಏನೇನೋ ಬಾಯಿಗೆ ಬಂದಂಗೆಲ್ಲನೂ ಮಾತಾಡಿದ್ದಾರೆ. ನಾನು ಜಸ್ಟ್ ಅವ್ರಿಗೆ ರಿಪ್ಲೈ ಮಾಡಿ ಫುಲ್ಲಾಗೆ ಡಿಲೀಟ್ ಮಾಡಿದೆ ಆ ಕಮೆಂಟ್ಸನ್ನು. ಸುಮ್ಮನೆ ಅದರಿಂದ ನೆಗೆಟಿವಿಟಿ ಇನ್ನೂ ನನ್ನ ತಲೇಲಿ ಬರ್ತಾ ಇರುತ್ತೆ ಅಂತ ನಾನು ಡಿಲೀಟ್ ಮಾಡಾಕಿದ್ದೀನಿ, ಹೈಡ್ ಕೂಡ ಮಾಡಿಬಿಟ್ಟಿದ್ದೀನಿ. ಅವ್ರು ನನಗೆ ಮತ್ತೆ ಮಾಡೋದೇ ಬೇಡ ಅನ್ನೋ ಥರ. ಏನೇನೋ ವಿಷಯ, ನಾನು ಹಾಕ್ಕೊಂಡಿರೋ ಜ್ಯುವೆಲ್ರೀಸ್ ಬಗ್ಗೆ, ನಾನು ಹಾಕ್ಕೊಂಡಿರೋ ಮಾಂಗಲ್ಯ ಬಗ್ಗೆ ಪ್ರತಿಯೊಂದೂ ಏನೋ ಅಧಿಕಾರ ಇರೋರು ಕೇಳೋ ಥರ ಕೇಳ್ತಾರೆ. ಯಾಕೆ ಆ ಥರ ಕೇಳಬೇಕು? ನೀನು ಆ ಥರ ಈ ಥರ ಅಂದ್ಕೊಂಡು ತುಂಬ ಏನು ಬೇಕಾದರೂ ಹೇಳ್ತೀಯ, ಏನು ಬೇಕಾದರೂ ನೀನು ಹೇಳ್ಕೊಂಡು ಬಿಡ್ತೀಯಾ ಅಲ್ವಾ ವೀಡಿಯೋದಲ್ಲಿ, ವೀಡಿಯೋಗೋಸ್ಕರ ವ್ಯೂಸ್ಗೋಸ್ಕರ ಅನ್ನೋ ಥರ ತುಂಬ ಹರ್ಟ್ ಆಯಿತು ಕಮೆಂಟ್ಸು. ಈ ನಡುವೆ ತುಂಬಾ ಕಮೆಂಟ್ಸ್ ಕೆಟ್ಟದಾಗೆ ಬರ್ತಾಯಿದೆ. ನಾನು ಏನಂತ ತಪ್ಪಾಗಿ ಹೇಳ್ತೀನಿ, ನನಗೆ ಗೊತ್ತಿರೋದನ್ನ ನಾನು ಹಂಚ್ಕೋತೀನಿ. ನೋಡೋದು ಬಿಡೋದು ಅವ್ರಿಗೆ ಸೇರಿರೋದು. ಬೇಕು ಅಂದರೆ ನೋಡಬೇಕು, ಬೇಡ ಅಂದರೆ ನೆಗ್ಲೆಕ್ಟ್ ಮಾಡಬೇಕು, ಬೇರೆ ವೀಡಿಯೋಸ್ನ ನೋಡ್ಕೋಬೇಕು. ಅದು ಬಿಟ್ಟು ನನ್ನ ವೀಡಿಯೋಸ್ಗೆ ಬಂದು ಆ ರೀತಿ ಬ್ಯಾಡ್ ಕಮೆಂಟ್ ಮಾಡೋದ್ರ ಜೊತೆಗೆ ನನ್ನ ಒಪಿನಿಯನ್ಸ್ನೆಲ್ಲ ಬ್ಯಾಡ್ ಅನ್ನೋದು, ಆ್ಯಂಡ್ ನೆಕ್ಸ್ಟು ನಾನು ಹಾಕ್ಕೊಂಡಿರೋ ಜ್ಯುವೆಲ್ರೀಸ್ ಬಗ್ಗೆ ಕಮೆಂಟ್ ಮಾಡೋದು ಯಾಕೆ? ಇವ್ರಿಗೆ ಯಾಕೆ ಬೇಡದೇ ಇರೋ ಕೆಲಸ? ಅವ್ರು ಬ್ಯುಸಿ ಇದ್ದರೆ, ಅಷ್ಟೊಂದು ಬ್ಯುಸಿ ಇರೋರು ಅವ್ರವ್ರ ಕೆಲಸ ನೋಡ್ಕೊಂಡು ಅವ್ರವ್ರು ಬದುಕಬೇಕು. ಅದು ಬಿಟ್ಟು ಚಾನಲ್ಗೆ ಎಂಟ್ರಿ ಆಗೋದು, ವೀಡಿಯೋನ ಫುಲ್ಲಾಗಿ ನೋಡೋದು, ಕಮೆಂಟ್ ಸೆಕ್ಷನಲ್ಲಿ ಬಂದು ಒಂದು ಐದರಿಂದ ಆರು ಕಮೆಂಟು, ನಿಜವಾಗ್ಲೂ ಹೆಂಗೆ ಅಷ್ಟು ಕಮೆಂಟ್ ಮಾಡೋದಕ್ಕೆ ಅವ್ರಿಗೆ ಟೈಮ್ ಹೆಂಗೆ ತಾನೇ ಸಿಗುತ್ತೆ ಅಂತ ಗೊತ್ತಿಲ್ಲ. ಅಷ್ಟು ಕಮೆಂಟು ಬ್ಯಾಡಾಗಿ ನೋವು ತಿನ್ನೋ ಥರ, ಹಿಂಸೆ ಆಗೋ ಥರ ಕಮೆಂಟ್ಸು. ಖಂಡಿತವಾಗ್ಲೂ ಕರ್ಮ ಯಾರನ್ನೂ ಬಿಟ್ಟಿದ್ದಿಲ್ಲ. ನಾನು ಯಾವುದೇ ರೀತಿ ತಪ್ಪಾಗಿ ಯಾವುದು ವೀಡಿಯೋಸಲ್ಲಿ ಶೇರ್ ಮಾಡಲ್ಲ, ಮಾಡೋದು ಇಲ್ಲ. ಗೊ ಒಂದು ರಾಂಗ್ ಮೆಸೇಜ್ ನಾನು ನನ್ನ ಸಬ್ಸ್ಕ್ರೈಬರ್ಸ್ಗೋ ವ್ಯೂವರ್ಸ್ಗೋ ಕೊಡಲ್ಲ. ಸೊ ಅವ್ರಿಗೆ ಹೇಳೋದು ಒಂದೇ ಒಂದು, ಅವ್ರ ಹೆಸರೇನೋ ಗೊತ್ತಿಲ್ಲ, ಅವ್ರ ರಿಯಲ್ ನೇಮು ನನಗೇನು ಗೊತ್ತಿಲ್ಲ. ಅವ್ರಿಗೆ ಖಂಡಿತವಾಗ್ಲೂ ನಾನು ಹೇಳೋದಿಷ್ಟೇ, ನಿಮ್ಮ ಕೆಲಸ ನೀವು ನೋಡ್ಕೊಂಡಿರಿ, ಇನ್ನೊಬ್ರಿಗೆ ಹರ್ಟ್ ಮಾಡುವಂಥ ವಿಷಯ ನಿಮಗೆ ಬೇಕಾಗಿಲ್ಲ. ದೇವ್ರು ನೋಡ್ತಾನೆ ಇರ್ತಾನೆ, ಯಾರನ್ನು ಜಡ್ಜ್ ಮಾಡುವಂತಹ ಒಂದು ಅಧಿಕಾರ ಇಲ್ಲಿ ಯಾರಿಗೂ ಇಲ್ಲ. ಸೊ ಅದು ಫಸ್ಟು ಮನಸ್ಸಲ್ಲಿರಲಿ. ನಾನು ಅಡುಗೆ ಕೆಲಸ ಮುಗಿಸ್ಕೊಂಡು ಅಮ್ಮ ಮನೆಗೆ ಹೋಗಿ ಅಮ್ಮಗೂ ಸಾರೆಲ್ಲ ಕೊಟ್ಬಿಟ್ಟು ಒಂದು ಅವರ್ ಟೈಮ್ ಸ್ಪೆಂಡ್ ಮಾಡಿ ಮನೆಗೆ ಬಂದೆ. ಇದು ಬಂದು ಶನಿವಾರದ ವ್ಲಾಗು, ಅಂದರೆ ಹಬ್ಬ ಆಗಿದ್ದು ನೆಕ್ಸ್ಟ್ ಡೇ ವ್ಲಾಗು. ಸೊ ಏನಂತಂದರೆ ಬೆಳಗ್ಗೆನೇ ಏನು ಮಾಡಿದೆ ಅಂದರೆ, ನಾನು ಸ್ವಲ್ಪ ಬೇಗ ಎದ್ದು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಫಸ್ಟು ಪಾತ್ರೆ ಎಲ್ಲನೂ ತೊಳೆದು ಕಿಚನ್ ಕ್ಲೀನ್ ಮಾಡಿ ಆಮೇಲೆ ಟಿಫನ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಟಿಫನ್ ಬಂದು ಇವತ್ತು ಸ್ವಲ್ಪ ರೈಸು ಮತ್ತು ಟೊಮೆಟೊ ಗೊಜ್ಜು ಮಾಡ್ಕೊಂಡಿದ್ದೀನಿ. ಹಬ್ಬದ ದಿವಸ ನಾನು ಇದ್ಕಿದ್ದ ಅವರೆಬೇಳೆ ಸಾಂಬಾರು ಮತ್ತು ಹೆಸರು ಬೇಳೆ ಎಲ್ಲನೂ ಸ್ವಲ್ಪ ಸ್ವೀಟು ಎಲ್ಲನೂ ಅಡುಗೆ ಮಾಡ್ಕೊಂಡಿದ್ದೆ. ಬಟ್ ಪೂಜೆ ಏನೂ ಮಾಡಿರಲಿಲ್ಲ, ಸಿಂಪಲ್ಲಾಗಿ ಅಡುಗೆ ಅಷ್ಟೇ ಮಾಡ್ಕೊಂಡಿದ್ದಿದ್ದು. ಯಾಕಂದರೆ ಪೂಜೆ ಮಾಡೋ ಹಾಗಿಲ್ಲ ಅವತ್ತು ಕೂಡ, ಲೆವೆನ್ ಡೇಸ್ ಆದಮೇಲೆ ಮಾಡ್ಕೋಬೋದು ಅನ್ನೋ ಥರ ಹೇಳಿದ್ದಾರೆ. ಸೊ ಹಾಗಾಗಿ ನೋಡ್ಕೊಳ್ಳೋಣ ನೆಕ್ಸ್ಟ್ ವೀಕ್ ಅಂತ ಹೇಳಿ ನಾನು ಬರೀ ಜಸ್ಟಾಗಿ ಮನೆ ಕ್ಲೀನ್ ಮಾಡಿ ಅಡುಗೆ ಮಾಡಿ ತಿನ್ಕೊಂಡಿದ್ವಿ. ಸೊ ಇವತ್ತು ಒಂದು ಸ್ವಲ್ಪ ಸಿಂಪಲಾಗಿ ಇರಲಿ ಅಂತ ಹೇಳಿ ಟಿಫನ್ನು ನಾನು ಟೊಮೆಟೊ ಗೊಜ್ಜೆ ಮಾಡ್ತಾಯಿದ್ದೀನಿ. ತುಂಬ ಹಣ್ಣಾಗಿರುವಂತಹ ಟೊಮೆಟೊಗಳಿತ್ತು, ಇನ್ನು ತುಂಬ ಫ್ರಿಜ್ಜಲ್ಲಿಟ್ಟರೆ ಎಲ್ಲನೂ ಮೆತ್ತಗಾಗಿಬಿಡುತ್ತೆ ಅಂತ ಹೇಳಿ ಎಲ್ಲನೂ ಟೊಮೆಟೊ ಗೊಜ್ಜು ಮಾಡ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನಕ್ಕೆ ಸಿಂಪಲಾಗಿ ಯಾವುದಾದ್ರು ತರಕಾರಿ ಸಾಂಬಾರು ಮತ್ತು ರೈಸು ಮುದ್ದೆ ಮಾಡ್ಕೊಳ್ಳೋಣ ಅಂತ. ಹಾಗೆಯೇ ಏನಂತಂದರೆ ಏನು ಗೊತ್ತಾ, ಯಾವತ್ತೇ ಆಗಲಿ ಏನಾದರೂ ಒಂದು ಜ್ವೆಲ್ಸ್ ತೊಗೊಂಡು ನಾನು ವಿಡಿಯೋ ಹಾಕಿದ್ರೆ, ಒಂದು ಡ್ರೆಸ್ ತೊಗೊಂಡು ವಿಡಿಯೋ ಹಾಕಿದ್ರೆ, ಜಸ್ಟ್ ಸ್ವಿಲ್ ಸಿಲ್ವರ್ ಐಟಮ್ಸ್ ವಿಡಿಯೋ ಹಾಕಿದ್ರೆ ಎಷ್ಟು ಬ್ಯಾಡ್ ಕಮೆಂಟ್ ಬರುತ್ತೆ ಅಂತಂದರೆ, ಯಾಕಷ್ಟು ಹೊಟ್ಟೆ ಕಿಚ್ಚು, ಅಷ್ಟು ಹೊಟ್ಟೆ ಕಿಚ್ಚು ಪಡೋದು ಒಳ್ಳೆಯದಲ್ಲ ಮನುಷ್ಯರಿಗೆ. ಒಬ್ಬರು ಉದ್ಧಾರ ಆಗ್ತಿದ್ದಾರೆ ಅಂತಂದರೆ ಅವ್ರ ಥರ ನಾವೂ ಕಷ್ಟಪಟ್ಟು ಆಗಬೇಕು, ನಾವು ಮುಂದೆ ಬರಬೇಕು ಅನ್ನೋ ಒಂದು ಇಂಟೆನ್ಷನ್ ಇರಬೇಕೇ ವಿನಃ ಇನ್ನೊಬ್ರು ಏನೋ ಒಂದು ವಿಡಿಯೋ ಹಾಕಿದ್ರು ಅಂದರೆ ಅದಕ್ಕೆ ಬಂದು ಕೆಟ್ಟ ಕೆಟ್ಟ ಕಮೆಂಟ್ಗಳು ಹಾಕೋದಲ್ಲ. ಸೊ ನೀನು ನಿನಗೆ ಬರೀ ದುಡ್ಡು, ಬರೀ ಒಡವೆ ಹುಚ್ಚು, ಸೊ ಎಷ್ಟು ಕೆಟ್ಟ ಕೆಟ್ಟ ಮಾತು. ನಾನೇನು ಬೇರೆಯವ್ರ ಮನೇಲಿ ಹೋಗಿ ಕದ್ಬಿಟ್ಟ ತೊಗೊಂಡು ಬಂದು ಇಟ್ಕೋತಾ ಇದ್ದೀನಿ, ಇಲ್ಲ ಬೇರೆಯವ್ರ ಜೋಬಲ್ಲಿ ಪಿಕ್ ಪ್ಯಾಕೆಟ್ ಕದ್ಬಿಟ್ಟ ನಾನು ತೊಗೊಂಡು ಬಂದು ದುಡ್ಡು ಇಟ್ಕೊಳ್ತಾ ಇದ್ದೀನಿ. ನನ್ನ ಗಂಡ ಕಷ್ಟಪಟ್ಟು ದುಡ್ದು ಹೆಂಡ್ತಿಗೆ ಅಂತ ತಂದು ಕೊಡುವಾಗ ಎತ್ತು ಬಿಸಾಡೋಕ್ಕಾಗತ್ತಾ, ಇಲ್ಲ ಬೇಡ ಅನ್ನೋಕ್ಕಾಗತ್ತಾ? ಹ್ಞೂ ನಾನು ಹೇಳಿದ್ದೀನಿ ಪ್ರತಿಯೊಂದು ವೀಡಿಯೋದಲ್ಲೂ ಅಷ್ಟೇ, ಇದು ಯಾವುದಾದ್ರೂ ಒಂದು ಸಣ್ಣದಾಗಿ ತೊಗೊಂಡಿದ್ರೆ ನಾನು ಹೇಳಿದ್ದೀನಿ ಇದು ನನ್ನ ಯೂಟ್ಯೂಬ್ ವರಮಾನ ಅಂತ. ಕೆಲವೊಂದು ಇದು ನಮ್ಮ ಹಸ್ಬೆಂಡ್ ಕೊಡ್ಸಿರೋದು, ಇದು ಎರಡು ಸಾವಿರದ ಹದಿನೆಂಟರಲ್ಲಿ ಕೊಡ್ಸಿರೋದು, ಮದುವೆ ಆಗಿದ್ದು ಹೊಸರಲ್ಲಿ ತೊಗೊಂಡಿದ್ದು, ಈ ರೀತಿ ಎಲ್ಲನೂ ಹೇಳಿರ್ತೀನಿ. ಇಷ್ಟು ದುಡ್ಡು ಎಲ್ಲಿಂದ ಬರುತ್ತೆ ನಿನಗೆ, ಯೂಟ್ಯೂಬಲ್ಲಿ ಬರುತ್ತೆ ತಗೋತೀಯಾ, ಅಷ್ಟೊಂದು ದುಡ್ಡು ಎಲ್ಲಿಂದ ಬರುತ್ತೆ, ಈ ರೀತಿ ಕೆಟ್ಟ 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 ಮಾತುಗಳು ಯಾವಾಗ ನೋಡಿದ್ರು. ಆ ವಿಡಿಯೋ ನೋಡಲ್ಲ, ಏನಿಲ್ಲ, ಜಸ್ಟ್ ತಮ್ನೈಲ್ ನೋಡೋದು, ಬಂದು ಕಮೆಂಟ್ ಮಾಡೋದು, ಆ ಥರ ಈ ಥರ. ಅಯ್ಯೋ ಹೇಳೋಕ್ಕೆ ಆಗದೆ ಇರೋ ವರ್ಡ್ಸು, ಹೇಳೋಕ್ಕೆ ಆಗದೆ ಇರೋ ಪದಗಳು ಯೂಸ್ ಮಾಡ್ತಾರೆ. ನಿಜವಾಗ್ಲೂ ನಾನು ಒಂದು ಮಾತು ಹೇಳ್ತೀನಿ, ಇಷ್ಟೊಂದು ಹೊಟ್ಟೆ ಕಿಚ್ಚನ್ನು ಪಡೋಕ್ಕೆ ಹೋಗೋದು ಒಂದು ಮನುಷ್ಯನಿಗೆ ಉದ್ಧಾರ ಆಗೋ ದಾರಿಯನ್ನು ಹಾಳು ಮಾಡುತ್ತೆ. ಆ ರೀತಿ ಮಾಡೋಕ್ಕೆ ಹೋಗಬೇಡಿ, ಯಾರಿಗೂ ನೋವು ಕೊಡೋಕ್ಕೆ ಹೋಗಬೇಡಿ. ಅವ್ರವ್ರ ಲೈಫಲ್ಲಿ ಅವ್ರವ್ರು ಎಷ್ಟೋ ಕಷ್ಟಪಟ್ಟಿರ್ತಾರೆ ಮುಂದೆ ಬರೋದಕ್ಕೆ, ಅವ್ರವ್ರ ಕನಸಾಗಿರುತ್ತೆ, ಎಷ್ಟೋ ವರ್ಷದ ಡ್ರೀಮ್ ಆಗಿರುತ್ತೆ ಒಂದೊಂದು. ನೆನೆಸಿದ ತಕ್ಷಣ ಏನು ಬೆಳಗ್ಗೆ ಎದ್ದಿದ ತಕ್ಷಣ ದೇವ್ರು ನಮ್ಮ ಮಡ್ಲಿಗೆ ಹಾಕಿಲ್ಲ ಅದನ್ನೆಲ್ಲ. ಒಂದೊಂದು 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 ತುಂಬ ಕಷ್ಟಪಟ್ಟಿದ್ದೀವಿ, ಚಿಕ್ಕಣ ಮಾಡಿದ್ದೀವಿ.
ಎಷ್ಟೋ ನಮ್ಮದು ಸ್ಟ್ರಗಲ್ಸ್ ಇರುತ್ತೆ. ಏನಕ್ಕೆ ಆ ರೀತಿ ಕಮೆಂಟ್ ಮಾಡ್ತೀರಾ? ಒಂದು ಬ್ಯಾಂಗಲ್ ತೊಗೊಳಕ್ಕಿಲ್ಲ, ಎಷ್ಟು ಎಲ್ಲಿಂದ ಬಂತು ಇಷ್ಟೊಂದು ದುಡ್ಡು? ಒಂದು ನೆಕ್ಲೆಸ್ ತೊಗೊಂಡು ವೀಡಿಯೋ ಹಾಕೋಕ್ಕಿಲ್ಲ, ಎಲ್ಲಿಂದ ಬಂತು ಇಷ್ಟೊಂದು ದುಡ್ಡು? ಯಾಕೆ ನೀವು ನೀವು ದುಡೀರಿ, ನಿಮಗೂ ಸಿಗುತ್ತೆ. ಎಷ್ಟೋ ಜನ ಕೆ ಜಿಗಟ್ಟಲೆ ಇಟ್ಕೊಂಡಿರ್ತಾರೆ, ಎಷ್ಟೋ ದೊಡ್ಡ ದೊಡ್ಡ ಮನೆಗಳಲ್ಲಿ ಬದುಕ್ತಾ ಇರ್ತಾರೆ, ಅಂಥವ್ರು ಕೂಡ ವೀಡಿಯೋ ಮಾಡ್ತಾರೆ. ಅಂಥವ್ರಿಗೆಲ್ಲ ಏನೂ ಹೇಳಲ್ಲ. ನಾನು ಸಣ್ಣ ಒಂದು ಒಂದು ವಿ ಒಂದು ಬಳೆ ವ್ಲಾಗ್ ಹಾಕೋಕ್ಕಿಲ್ಲ, ಒಂದು ಸಣ್ಣ ಮನೇಲಿ ಇದ್ಕೊಂಡು ನಾವು ಎಷ್ಟು ಕಷ್ಟಪಡ್ತಿದ್ದೀವಿ, ಎಷ್ಟು ಬಾಧೆ ಪಟ್ಟಿದ್ದೀವಿ, ನಮ್ಮ ಲೈಫ್ ಸ್ಟೋರಿ ಎಷ್ಟೋ ವೀಡಿಯೋಸಲ್ಲಿ ನಾನು ಬಂದು ನನ್ನ ಒಂದು ಶ್ರೀಮತಿ ನಿಲಯ ಚಾನಲ್ ಬಿಗಿನಿಂಗಲ್ಲೇ ನನ್ನ ಲೈಫ್ ಸ್ಟೋರಿಲ್ಲ ಹೇಳಿದ್ದೀನಿ. ಆದರೂ ಬರೋದು, ಬಾಯಿಗೆ ಬಂದಿದ್ದೆಲ್ಲ ಬೊಗಳೋದು, ಇಲ್ಲದೇ ಇರೋ ಕಮೆಂಟೆಲ್ಲ ಹೊಡೆಯೋದು, ಆಮೇಲೆ ಅವ್ರು ಖುಷಿ ಪಟ್ಕೊಳ್ಳೋದು. ನಿಮ್ಗೆ ಅದು ಏನು ತೃಪ್ತಿ ಸಿಗುತ್ತೆ ಅಂತ ಕಮೆಂಟ್ ಹೊಡೆಯೋದ್ರಲ್ಲಿ? ಹಾಂ, ನಿಜವಾಗ್ಲೂ ಎಷ್ಟೋ ಸ್ಕ್ರೀನ್ಶಾಟ್ ಹಿಡ್ದು ಇಟ್ಕೊಂಡಿದ್ದೀನಿ ಅಂತ ಕಮೆಂಟ್ ಕೂಡ ಪಬ್ಲಿಕಲ್ಲಿ ನನ್ನಿಂದ ಶೋ ಮಾಡೋಕ್ಕಾಗ್ತಿಲ್ಲ. ಒಂದು ಭೀಮ್ನ ಅಮಾವಾಸ್ಯೆ ದಿವಸ ನಾನು ನನ್ನ ಹಸ್ಬೆಂಡು ಒಂದು ಕಮ್ಯುನಿಟಿ ಪೋಸ್ಟಲ್ಲಿ ಒಂದು ಪೋಸ್ಟ್ ಹಾಕಿದ್ದೆ. ಅದಕ್ಕೆ ನನ್ನನ್ನು ಕೆಟ್ಟದಾಗಿ ಒಂದು ಪೋ ಒಂದು ಮಾತು ಹೇಳಿ, ಆ ಥರ ಇದೆಯಾ ಈ ಥರ ಇದೆಯಾ ಅನ್ನೋ ಥರ, ಯಾವ ಥರ ಬೇಕಾದರೂ ಹೇಗೆ ಬೇಕಾದರೂ ಇರ್ತಾರೆ. ನಿಮ್ಗೆ ಯಾಕೆ? ಹ್ಞೂ ನಿಮ್ಮ ನಮ್ಮನ್ನು ಆಡ್ಕೊಳ್ಳೋಕ್ಕೆ, ಈಗ ನನ್ನನ್ನು ಆಡ್ಕೊಳ್ಳೋಕೆ ನೀವು ಬಂದರೆ ನಿಮ್ಮನ್ನು ಆಡ್ಕೊಳ್ಳೋಕೆ ಹತ್ತು ಏಳು ಜನ ಬರ್ತಾರೆ. ಆಗೇನು ಮಾಡ್ತೀರಾ? ಯಾರಿಗೂ ನೋವು ಕೊಡಬೇಡಿ. ಮನಸಾರೆ ಕೆಲವ್ರು ನೊಂದರು ಅಂದರೆ ಆ ನೋವು ನಿಮ್ಮ ಹಿಂದೆಯೇ ಇರುತ್ತೆ. ಯಾರಿಗೂ ಅಷ್ಟೇ ಶಾಪ ಹಾಕೋದು, ನೋವಿಸೋದು ಮಾಡೋಕ್ಕೆ ಹೋಗಬಾರ್ದು. ನಾನು ಯಾವುದೇ ಕಾರಣಕ್ಕೂ ಯಾರನ್ನೂ ನೋಯಿಸಿನೋ ವೀಡಿಯೋ ಹಾಕಲ್ಲ. ನನ್ನ ಲೈಫಲ್ಲಿ ನಡೆದಿರೋದು ಹಾಕ್ತೀನಿ, ಇಲ್ಲ ಲೈಫಲ್ಲಿ ನಡೀತಿರೋದು ಹಾಕ್ತೀನಿ. ಇನ್ಸ್ಪೈರ್ ಆಗಿರಲಿ ಅಂತ ಮನಿ ಸೇವಿಂಗ್ ಹಾಕ್ತೀನಿ. ನಾನೇನು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಹೇಳ್ತಿದ್ದೀನ? ಹ್ಞೂ ಮನಿ ಸೇವಿಂಗ್ ನಾನು ಹತ್ತು ರೂಪಾಯಿಂದ ಸ್ಟಾರ್ಟ್ ಮಾಡೋಕ್ಕೆ ಹೇಳ್ತೀನಿ. ಅನಿತಾ ಹೆಲ್ತ್ ಟಿಪ್ಸಿಂದ ಎಷ್ಟೋ ಜನರಿಗೆ ಹೆಲ್ಪ್ ಆಗಿದೆ. ಒಂದು ಸಾವಿರದ ಆರುನೂರು ವೀಡಿಯೋ ಹಾಕಿದ್ದೀನಿ. ಎಷ್ಟು ಜನ ನನ್ನ ಎಲ್ಲಾದರೂ ನೋಡ್ತಾರೆ, ರೋಡಲ್ಲಿ ಸಿಗ್ತಾರೆ, ಎಲ್ಲಾದರೂ ಎಲ್ಲಾದರೂ ಹೋದಾಗ ದೇವಸ್ಥಾನಗಳಲ್ಲಿ ಸಿಕ್ಕಿ ಮಾತಾಡ್ತಾರೆ, ಕೂಗ್ತಾರೆ ಜೋರಾಗಿ, ಓಡ್ ಬಂದು ಮಾತಾಡಿಸ್ತಾರೆ. ಇವೆಲ್ಲ ಎಷ್ಟು ದೊಡ್ಡ ಖುಷಿ ಗೊತ್ತಾ? ಈ ಥರ ಎಲ್ಲ ಗೊತ್ತಾಗುತ್ತೆ ನನ್ನ ಜನರ ಮನಸ್ಸನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡು ಗೆದ್ದಿದ್ದೀನಿ ಆ್ಯಂಡ್ ನೆಕ್ಸ್ಟ್ ಅವ್ರಿಗೆ ಹೆಲ್ಪ್ಫುಲ್ ಆಗಿದ್ದೀನಿ ಅಂತ. ಯಾಕೆ ಈ ರೀತಿ ಎಲ್ಲ ಕೆಟ್ಟದಾಗಿ ಬಂದು ಕಮೆಂಟ್ ಮಾಡ್ತೀರಾ? ನಿಮ್ಗೇನು ಗೊತ್ತು ನನ್ನ ಬಗ್ಗೆ? ಹಾಂ, ನನ್ನ ಬಗ್ಗೆ ಹೇಳೋದಕ್ಕೂ ಇಲ್ಲ ನನ್ನ ನನ್ನ ಲೈಫ್ ಬಗ್ಗೆ ಜಡ್ಜ್ ಮಾಡೋದಕ್ಕೂ ನಿಮ್ಗೆ ಗೊತ್ತಾ ನನ್ನ ಲೈಫ್ ಏನು ಅಂತ? ಹತ್ತಿರದಿಂದ ನೋಡಿದ್ದೀರಾ ನೀವು? ಇಲ್ಲ ನಾನು ಹೇಳಿದ್ದೀನ ನಿಮಗೆ ಹಿಂಗೆ ಮಾತಾಡಬೇಕು ಅಂತ? ಆ ಕಮೆಂಟ್ಸು ಖಂಡಿತವಾಗ್ಲೂ ರಿಟರ್ನ್ಸ್ ನಿಮಗೇನೆ, ನನಗೇನಲ್ಲ. ನಾನೆಲ್ಲ ಡಿಲೀಟ್ ಮಾಡ್ತೀನಿ. ನೀವು ನನಗೆ ಬಂದು ಯಾರು ಕಮೆಂಟ್ ಅಂತ ಕೆಟ್ಟ ಕಮೆಂಟ್ ಹಾಕೋರು ಬರಲೇಬೇಡಿ ಚಾನಲ್ಗೆ. ನಾನು ನನಗೆ ಮಾತ್ರ ಅಲ್ಲ, ನಾನು ಎಲ್ಲರಿಗೂ ಸೇರೇ ಹೇಳ್ತಿದ್ದೀನಿ, ಎಲ್ಲ ಯೂಟ್ಯೂಬರ್ಸ್ಗೂ ಅಷ್ಟೇ. ಒಂದು ವೀಡಿಯೋ ತೆಗೆದು ಅದರಲ್ಲೊಂದು ಸಾವಿರ ಸಬ್ಸ್ಕ್ರೈಬರ್ಸ್ ಬಂದು ಅದರಲ್ಲಿ ಒಂದು ಸ್ವಲ್ಪ ಸಂಪಾದನೆ ಮಾಡಿಕೊಂಡು ಲೈಫನ್ನು ಒಂದು ಲೆವೆಲ್ಗೆ ತಂದು ಹೋಗಬೇಕು, ತೊಗೊಳ್ಬೇಕು, ನಮ್ಮಿಂದ ಒಂದಷ್ಟು ಜನಕ್ಕೆ ಹೆಲ್ಪ್ ಮಾಡಬೇಕು ಅಂತ ವೀಡಿಯೋಸ್ ಮಾಡೋದು ಎಷ್ಟು ದೊಡ್ಡ ಕಷ್ಟ ಇದೆ ಗೊತ್ತಾ? ಯೂಟ್ಯೂಬಲ್ಲಿ ಸರ್ವೈವ್ ಆಗೋದು ಸುಮ್ಮನೆ ಅಲ್ಲ. ಅದರಲ್ಲಿ ಸಾವಿರ ಸಬ್ಸ್ಕ್ರೈಬರ್ಸ್ ಬರಬೇಕು, ನಾಲ್ಕು ಸಾವಿರ ವಾಚ್ ಅವರ್ಸ್. ಈಗ ಸ್ವಲ್ಪ ಕಮ್ಮಿ ಮಾಡಿದ್ದಾರೆ ಕಂಡೀಷನ್ಸ್ ಎಲ್ಲ. ಒಂದೊಂದು ನಾವು ಮಾಡ್ಕೊಂಡು ಬರಬೇಕು ಅಂದರೆ ಎಷ್ಟು ಸ್ಟ್ರಗಲ್ಲು. ರಾತ್ರಿ ಹಗಲು ಕಷ್ಟಪಟ್ಟಿರ್ತೀವಿ, ಎಡಿಟಿಂಗ್ ಮಾಡಿರ್ತೀವಿ, ನಮಗೂ ಒಂದು ರೆಕಗ್ನೈಸ್ ಸಿಗಬೇಕು ಅಂತ ಸ್ಟ್ರಗಲ್ ಪಟ್ಟಿರ್ತೀವಿ. ಅದೆಲ್ಲ ಬಿಟ್ಟು ಯಾವುದೋ ಒಂದು ವೀಡಿಯೋಗೆ ಬಂದು ಬ್ಯಾಡ ಬೇಡ ಕಮೆಂಟ್ ಮಾಡಿ ಅಷ್ಟು ಸಂತೋಷ ತೃಪ್ತಿ ಪಟ್ಕೋತಿರಲ್ಲ, ದೇವ್ರು ಮೆಚ್ತಾನ ನಿಮ್ಮ ಕಮೆಂಟ್ಸ್ನೆಲ್ಲನೂ? ಹಾಂ, ಯಾಕೆ ಈ ರೀತಿ ಎಲ್ಲ ನೋವು ಕೊಡ್ತೀರಾ ಇನ್ನೊಬ್ರಿಗೆ? ಅವ್ರವ್ರ ಮನಸ್ಸಲ್ಲಿರೋ ನೋವು ಅವ್ರವ್ರಿಗೆ ಗೊತ್ತು. ಸುಮ್ಮನೆ ಕೆಟ್ಟ ಮಾತುಗಳ ಪ್ರಯೋಗ ಎಲ್ಲರಿಗೂ ಬರುತ್ತೆ, ಪ್ರಪಂಚದಲ್ಲಿರೋ ಎಲ್ಲರಿಗೂ ಕೆಟ್ಟ ಮಾತು ಬರುತ್ತೆ, ನಿಮ್ಮೊಬ್ರಿಗೆ ಅಲ್ಲ. ನಾನು ಅದೇ ಥರ ಕೆಟ್ಟದಾಗ ಕಮೆಂಟ್ ರಿಟರ್ನ್ ಕಳಿಸಿದ್ರೆ ನಿಮ್ಮ ಮರ್ಯಾದೆ ಹೋಯ್ತಾ? ನಾನು ಯಾವತ್ತಾಗಲಿ ನನ್ನ ಡಿಗ್ನಿಟಿನ ನಾನು ಯಾವತ್ತೂ ಕಳ್ಕೊಳ್ಳಲ್ಲ. ನಿಮ್ಮ ಲೆವೆಲ್ಗೆ ಬಂದು ನಾನು ಕೆಟ್ಟದಾಗೂ ಮಾತಾಡಲ್ಲ. ಇದು ನಾನು ಹೇಳ್ತಿರೋದು ಬ್ಯಾಡ್ ಕಮೆಂಟ್ ಮಾಡ್ತಾ ಇರೋರ್ಗೆ, ಮುಂದೆ ಮಾಡೋರ್ಗೂ ಕೂಡ. ಯಾಕಂದರೆ ನಾವು ಸ್ಟ್ರಗಲ್ ಪಡೋದು ನಮಗೆ ಗೊತ್ತು, ನಾವು ನಾವು ವೀಡಿಯೋಸ್ ಹಾಕೋರು ನಮಗೆ ಗೊತ್ತು ಆ ಕಷ್ಟ ಏನು, ಆ ವ್ಯೂಸ್ ಬರಬೇಕು, ಅದರಿಂದ ಒಂದಷ್ಟು ಸಂಪಾದನೆ ಆಗಬೇಕು, ಏನೋ ಒಂದು ನಾವು ಓದಿರೋದು ಓದು ವೇಸ್ಟ್ ಆಗಬಾರ್ದು, ಮನೇಲಿ ಸೈಲೆಂಟಾಗಿ ನಾವು ಇರಬಾರ್ದು, ಏನೋ ಒಂದು ಅರ್ನ್ ಮಾಡಬೇಕು ಅಂತ ನಾವು ಕೆಲವೊಂದು ವಿಷಯಗಳನ್ನ ಮಾಡ್ತೀವಿ. ಅದು ಒಳ್ಳೆಯದಾಗೆ ಮಾಡುವಾಗ ನಿನ್ನ ವೀಡಿಯೋಯಿಂದ ಯೂಸ್ ಇಲ್ಲ, ನಿನ್ನಿಂದ ಯಾವುದೇ ರೀತಿ ಒಂದು ಕೆಟ್ಟ ಮೆಸೇಜ್ ಜನರಿಗೆ ಹೋಗ್ತಿದೆ, ಆ ಥರ ಈ ಥರ ಅಂತ ಅಲ್ಲ. ನನಗೆ ಪರ್ಸ್ನಲಾಗಿ ಅದೊಂದು ವೀಡಿಯೋ ವಿಷಯದಲ್ಲಿ ಕೇಳಿದ್ದು ಓಕೆ, ಪರ್ಸ್ನಲ್ ಮ್ಯಾಟರ್ಸ್ಗೆಲ್ಲ ಯಾಕೆ ತಲೆ ಹಾಕ್ತಾರೆ? ನೀನು ಹಾಕ್ಕೊಂಡು ಮಾಂಗಲ್ಯ ವಿಷಯ ಕೇಳ್ತಾರೆ, ಮತ್ತು ಒಡವೆ ವಿಷಯ ಕೇಳ್ತಾರೆ, ಎಲ್ಲಿಂದ ಬರುತ್ತೆ ನಿನಗೆ ದುಡ್ಡು ಅಂತ ಕೇಳ್ತಾರೆ. ಅಲ್ಲ, ಯಾಕೆ ರೀತಿ ಎಲ್ಲನೂ? ಒಳ್ಳೆ ಬಿಸ್ನೆಸ್ ಮಾಡ್ತಾರೆ, ಒಳ್ಳೆ ರೀತಿಯಾಗಿ ಸಂಪಾದನೆ ಮಾಡ್ತೀವಿ, I T returns ಕೂಡ ನಾವು ನಾವು ಪೇ ಮಾಡಿನೇ ನಾವು ನಮ್ಮ ಲೈಫ್ನ ನಾವು ಇದು ಮಾಡ್ತಿರೋದು. ಯಾವುದೇ ಆಗಿರಲಿ, ನಾವೇನು ಕೊಳ್ಳೆ ಹೊಡೆದು ತೊಗೊಂಬರ್ತೀವ, ಇಲ್ಲ ಎಲ್ಲಾದರೂ ಹೋಗಿ ಕದ್ಕೊಂಡು ಎತ್ಕೊಂಬರ್ತೀವ, ಪ್ರತಿಯೊಂದೂ ನನ್ನ ಹತ್ರ ಎಲ್ಲದಕ್ಕೂ ಬಿಲ್ಲಿದೆ, ಎಲ್ಲದಕ್ಕೂ ಕರೆಕ್ಟಾಗಿ ಪ್ರೂಫ್ ಇದೆ. ನಾನು ಇನ್ನೊಬ್ರಿಗೆ ಅದನ್ನು ಪ್ರೂವ್ ಮಾಡಬೇಕು ಅನ್ನೋದೇನೂ ಇಲ್ಲ, ಓಕೆನಾ? ಸೊ ನಮ್ಮ ಬಿಸ್ನೆಸ್ ಏನಿದ್ರು, ನಮ್ಮ ಲೈಫ್ ಏನಿದ್ರು ಅದು ನಾವು ಸೆಕ್ಯೂರ್ಡಾಗಿ ಹೋಗ್ತಿದ್ದೀವಿ. ಎಲ್ಲಿಂದ ಬಂತು ನಿನ್ಗೆ ಇಷ್ಟು ದುಡ್ಡು ಅಂತ ಕೇಳಿದ್ರೆ, ಅಲ್ಲ ನಾನೇನು ಹತ್ತು ಕೆ ಜಿ ಹಾಕ್ಕೊಂಡು ತೋರಿಸ್ತಿದ್ದೀನ ವೀಡಿಯೋದಲ್ಲಿ? ಹತ್ತು ಕೆ ಜಿ ನೆಕ್ಲೆಸ್ ಹಾಕ್ಕೊಂಡು ಏನಾದರೂ ಶೋ ಮಾಡಿದ್ದೀನ? Just fifty grams, thirty grams ಇದೆಲ್ಲ ಅವಾಗ ತೊಗೊಂಡಿದ್ದು ಅಂತ ಕೂಡ ಹೇಳಿರ್ತೀನಿ. ಅದೆಲ್ಲ ಬಿಟ್ಟು ಹೇಗೆ ಆ ಥರ ಎಲ್ಲ ಬಂದು ಕೆಟ್ಟ ಕಮೆಂಟ್ ಮಾಡೋಕ್ಕೆ ನಿಮ್ಮ ಕೈಲಾಗುತ್ತೆ? ಹಾಂ, ನೀವು ಸಂಪಾದನೆ ಮಾಡಿ, ನೀವು ಚೆನ್ನಾಗಿ ತಗೊಳ್ಳಿ, ಬೇಡ ಅಂತ ಯಾರು ಹೇಳಿದ್ರು? ಹಾಂ, ನಮಗೂ ಗೊತ್ತು ಯಾವ ಥರ ಹೇಗಿರಬೇಕು, ಯಾವ ರೀತಿ ನಾವು ಸೊಸೈಟಿಯಲ್ಲಿ ಇರಬೇಕು, ಹೇಳಬೇಕು, ಯಾವ ಥರ ಹೇಳಿದ್ರೆ ಹೇಗೆ ಏನು ಬರುತ್ತೆ ಮುಂದೆ ನಮಗೆ, ಪ್ರತಿಯೊಂದು ನನಗೆ ಗೊತ್ತಿರುತ್ತೆ. ಅದು ಬಿಟ್ಟು ಬರೋದು, ವಿಡಿಯೋ ನೋಡೋದು, ಒಂದು ಬ್ಯಾಡ್ ಕಮೆಂಟ್ ಹಾಕೋದು, ಸಂತೋಷ ಪಟ್ಕೊಂಡು ಹೋಗೋದು, ಅದು ಹಿಂದೆ ಅದರಿಂದ ಎಷ್ಟು ದೊಡ್ಡ ಪಾಪ ನಿಮಗೆ ಕಾಯ್ಕೊಂಡು ಕೂತಿದೆ ಅನ್ನೋದು ಗೊತ್ತಿಲ್ಲ. ಕರ್ಮದ ಮೂಟೆನ ನೀವು ತುಂಬ್ಕೊಂಡು ಹೋಗ್ತಿದ್ದೀರ, ನನಗೆ ಕೊಡ್ತಿಲ್ಲ ನೀವು, ಸರಿನಾ? ಬ್ಯಾಡ್ ಕಮೆಂಟ್ ಮಾಡೋರು ಯಾರೇ ಆಗಿರಲಿ, ಖಂಡಿತವಾಗ್ಲೂ ನಿಮ್ಗೆ ಇನ್ನೊಬ್ರು ಕಮೆಂಟ್ಸಲ್ಲಿ ಬಂದು ಇನ್ನೊಬ್ರು ಅಧಿಕಾರ ಮಾಡೋಕ್ಕೆ ಯೋಗ್ಯತೆ ನಿಮ್ಗೆ ಇಲ್ಲವೇ ಇಲ್ಲ. ಈಗ ನಿಮ್ಮ ಮೇಲೇನೂ ನಾನು ಅಧಿಕಾರ ಮಾಡೋ ಯೋಗ್ಯತೆ ನನಗೂ ಇಲ್ಲ. ಯಾಕೆ ಆ ಥರ ಎಲ್ಲ ಮಾಡ್ತೀರಾ? ನಿಮ್ಮ ಕೆಲಸ ನೀವು ನೋಡ್ಕೊಂಡೋಗಿ. ವಿಡಿಯೋ ಇಷ್ಟ ಆಯಿತಾ ನೋಡಿ, ಬೇಡವಾ ಬಿಟ್ಟಾಕಿ. ಯಾಕೆ ಯಾಕೆ ಇನ್ನೊಬ್ರಿಗೆ ನೆಮ್ಮದಿ ಹಾಳು ಮಾಡೋದು, ಅವತ್ತಿನ ಡೇನ ಹಾಳು ಮಾಡೋದು? ಥೂ, ನಿಜವಾಗ್ಲೂ ಎಷ್ಟು ಬೇಜಾರಾಗಿದೆ ಅಂದರೆ ವಿಡಿಯೋ ಮಾಡೋ ಇಂಟ್ರೆಸ್ಟೇ ಹೋಗ್ತಾಯಿದೆ ಅಷ್ಟರ ಮಟ್ಟಿಗೆ ಬ್ಯಾಡ್ ಕಮೆಂಟ್ಸು. ದೇವ್ರಿಗೆ ಒಪ್ಸಿದ್ದೀನಿ ನಾನು ನಿಜವಾಗ್ಲೂ, ನೀವು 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 ಮಾಡೋ ಬ್ಯಾಡ್ ಕಮೆಂಟ್ ನಿಮಗೆ ಸೇರಿದ್ದು. ಸೊ ಇಷ್ಟ, ಇನ್ನೇನು ಹೇಳೋಕೆ ನನಗೆ ಇಷ್ಟ ಆಗ್ತಿಲ್ಲ. It's okay. ಇವತ್ತು ನಾನು ಬಂದು ನಾನು ಒಂದೆರಡು ದಿವಸದ ವ್ಲಾಗನ್ನು ಶೇರ್ ಮಾಡಿದ್ದೀನಿ ಅಷ್ಟೇ, ನನ್ನ ಡೈಲಿ ರುಟೀನು. ಇದು ಬಂದು ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದು. ಈ ಕಂಟೈನರ್ಸ್ ತುಂಬ ಚೆನ್ನಾಗಿದೆ. ನನಗೆ ಐನೂರೈವತ್ತು ಸಾರಿ ನಾನ್ನೂರೈವತ್ನಾಲ್ಕೇನೋ ಬಿತ್ತು ರೇಟು. ಒಟ್ಟು ಹದಿನೆಂಟು ಪೀಸ್ ಇದೆ ಇದರಲ್ಲಿ. ತುಂಬ ಚೆನ್ನಾಗಿದೆ. ಬೇಕು ಅಂದರೆ ನಾನು ನಿಮಗೆ ಇದರದ್ದು ಲಿಂಕ್ ಬೇಕಾದರೆ ಕೊಡ್ತೀನಿ, ಕೇ ಇದರಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಚೆನ್ನಾಗಿದೆ ಇದು, ಗಟ್ಟಿಯಾಗಿ ಚೆನ್ನಾಗಿ ಒಳ್ಳೆ ಕ್ವಾಲಿಟಿಯಿಂದ ಕೊಟ್ಟಿದ್ದಾರೆ ಈ ಕಂಟೈನರು. ಸೊ ನಾನು ಒಂದು ಸ್ವಲ್ಪ ಅಪ್ಡೇಟ್ ಮಾಡೋಣ ಕಿಚನ್ ಅಂತ ಹೇಳಿ ಹಬ್ಬಕ್ಕೆ ಅಂತಲೇ ಕೆಲವೊಂದು ಐಟಮ್ಸ್ನೆಲ್ಲ ಆರ್ಡ್ರ್ ಮಾಡಿದ್ದೆ. ಕೆಲವೊಂದು ಬೇಗ ಬಂತು, ಕೆಲವೊಂದು ಡಿಲೇ ಆಯಿತು. ಸೊ ಎಲ್ಲನೂ ಫುಲ್ಲಾಗೆ ನಾನು ನೀಟ್ ಆ್ಯಂಡ್ ಸೆಟಪ್ ಮಾಡಿದ್ಮೇಲೆ ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಯಾಕಂದರೆ ಸುಮಾರೊಂದು ಐದಾರು ವರ್ಷಗಳಿಂದ ಹಾಗೇ ಕಿಚನ್ ಬಂದು ಒಂದು ಸಿಂಪಲ್ ಲೆವೆಲ್ಗೆ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀನಿ. ಒಂದು ಸ್ವಲ್ಪ ಅಪ್ಡೇಟ್ ಮಾಡೋಣ, ಒಂದು ಸ್ವಲ್ಪ ಅಪ್ಗ್ರೇಡ್ ಮಾಡೋಣ ಅಂತ ಹೇಳಿ ಒಂದು ಸ್ವಲ್ಪ ಎಲ್ಲ ಐಟಮ್ಸ್ನೆಲ್ಲ ಆರ್ಡ್ರ್ ಮಾಡಿದ್ದೀನಿ ಮತ್ತು ತರಿಸಿದ್ದೀನಿ ಕೂಡ. ಎಲ್ಲ ಬಂದಮೇಲೆ ನಾನು ಒಂದು ಸೆಟಪ್ ನೀಟ್ ಸೆಟಪ್ ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಸೊ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ಆ ಕಮೆಂಟೆಲ್ಲ ನಾನು ಖಂಡಿತವಾಗ್ಲೂ ಶೋ ಮಾಡಲ್ಲ ಪಬ್ಲಿಕ್ಕಲ್ಲಿ. ಅದು ಶೋ ಮಾಡೋ ಅಷ್ಟ್ರ ಮಟ್ಟಿಗಿಲ್ಲ ಬಿಡಿ, ಅಷ್ಟರ ಮಟ್ಟಿಗೆ ಕಮೆಂಟ್ ಇದೆ ಅದು, ಅಷ್ಟು ಅದರ ಯೋಗ್ಯತೆ, ಅವರ ಮು ಅವರ ಒಂದು ಏನು ಹೇಳೋದು, ಅವ್ರ ಮನಸ್ಸಿನ ಯೋಗ್ಯತೆ ಅವರ ಅದು ತೋರಿಸ್ತಿದೆ ಆ ಕಮೆಂಟು. ನಾನು ಯಾಕೆ ಅದನ್ನು ನನ್ನ ಚಾನಲಲ್ಲಿ ತೋರಿಸಿ ನೆಗೆಟಿವಿಟಿ ಸ್ಪ್ರೆಡ್ ಮಾಡಲಿ? ನಾನು ಜಸ್ಟ್ ಕನ್ಕ್ಲೂಷನ್ ಹೇಳಬೇಕಿತ್ತು, ಹೇಳಿದೆ ಅಷ್ಟೇ. Okay friends, take care, bye.